ಬಲರಾಮರೇ, ಇದೇ ನೋಡಿ ನಮ್ಮ ಹೊಲ. ಇಲ್ಲಿ ಆಯಿಲ್ ಮಿಲ್ ಕಟ್ಟಿಸಿ ನಂತರ ನಮ್ಮ ತಂದೆ ಮೂರ್ತಿ ಸ್ಥಾಪನೆ ಮಾಡಬೇಕೆಂದಿರುವೆ.
ಒಳ್ಳೆಯ ಜಾಗ ನೋಡಿದ್ರಲ್ಲ ಕಾಶಿರಾಮ್ ಅವರೇ, ಆದಷ್ಟು ಬೇಗ ಕೆಲಸ ಮಾಡಿ ಮುಗಿಸ್ಬಿಡ್ರಲ್ಲ.
ಇವತ್ತ ಒಳ್ಳೆ ಮುಹೂರ್ತ ಐತತ್ರಿ. ಅಲ್ರಿ, ಇವತ್ತ ಮುಹೂರ್ತ ನಿಮ್ಗ್ಯಾಕ್ರಿ ದನ್ಯಾರ, ನಿಮ್ಗ್ಯಾಕ? ನಾವು ನಾಡಿ ರಾಂಡ್ ಉಣಿವ್ ದಿವಸ ರಗಡ್ ಮಂದಿ ರಾತ್ರಿ ಸರ್ವತ್ನ್ಯಾಗ ಮದಿ ಮನಿ ಕಟ್ಟಿ ಮೆರದಾರ. ಅಂತಾದ್ರಾಗ ನಿಮ್ಗ್ಯಾಕ ಮುಹೂರ್ತ ರೀ? ಇರ್ಲಿ ಬಿಡ್ರಿ, ಆದ್ರೂ ಗಂಡು ಮುಹೂರ್ತ ಐತಿ ಇವತ್ತ. ನೀವು ಅಡಿಗಲ್ ಸಮಾರಂಭ ಹೆಂಗ ಮಾಡ್ಬೇಕಂದ್ರ ಗೋರಿ ಮ್ಯಾಲ ಕಲ್ಲ ಉಗದಂಗ. ಅಲ್ಲ ಅಲ್ರಿ, ತಡ್ರಿ, ತಪ್ಪೈತಿರ್ತಾವ ಒಮ್ಮೊಮ್ಮೆ. ಅಡಿಗಲ್ ಸಮಾರಂಭ ಮಾಡ್ರಿ, ಚಲೋ ಮುಹೂರ್ತ ಐತಿ ಅಂತ ಹೇಳಾಕ್ ಬಂದನಿ.
ಹಾಗಾದ್ರೆ ಈ ಜಾಗವನ್ನ ಬೇಗ ಸ್ವಚ್ಛ ಮಾಡಿಸಿಬಿಡೋಣ. ಬಶಾ,
ಮ್ಯಾನೇಜರ್
ಕಟ್ಟಡಕ್ಕೆ ತೊಂದರೆ ಆದ ಈ ಗಿಡವನ್ನ ಬೇಗ ಕಡಿದು ಹಾಕ್ಲಿ. ನಾವೆಲ್ಲರೂ ಇಲ್ಲೇ ಇಲ್ಲೇ ಕುಳಿತಿರ್ತೀವಿ.
ಮಸ್ತ್ ರೇ ಮಸ್ತ್. ನಮ್ಮ ಫ್ಯಾಕ್ಟ್ರಿ ಕಟ್ಟಲು ಈ ಜಾಗ ಸೂಪರ್. ದಾಣೇರೇ, ಈ ಜಾಗವನ್ನು ನಾನು ಕ್ಲೀನ್ ಮಾಡ್ತೇನೆ.
ನಿಲ್ಲಿಸ್ಲೆ ಬಸ ಗಿಡ ಕಡಿಯೋದನ್ನ.
ಯಾವ ಕಾರಣಕ್ಕಾಗಿ?
ಯಾರಪ್ಪನ ಮನೆ ಆಸ್ತಿ ಇದೆ ಅಂತ ಈ ಗಿಡ ಕಡಿತಾ ಇದೆಯಾ?
ಈ ಹೊಲ ನಂದು ಅಂತ ನಾನೇ ಸ್ವತಃ ಕಳಿಸುತ್ತಿರುವೆ. ಏನೀಗ
ಹಾಗಾದ್ರೆ ನೀನು ನಮ್ಮ ಮಾವನ ರಕ್ತಕ್ಕೆ ಹುಟ್ಟಿದ ಮಗನೇನೋ?
ಈ ಹೊಲ ನಂದು ಅನ್ನಲಿಕ್ಕೆ ನೀನೇನು ಅದೇ ಪರದೇಶ ರಕ್ತಕ್ಕೆ ಹುಟ್ಟಿದವನೇನ್ಲೇ?
ಕಾಶಿರಾಮ, ಆ ಪರದೇಶಿ ರಕ್ತಕ್ಕೆ ಹುಟ್ಟಿದವನಲ್ಲಲೇ, ಅದೇ ಪರದೇಶಿ ರಕ್ತಕ್ಕೆ ಹುಟ್ಟಿದ ಹೆಣ್ಣನ್ನ ಮದುವೆಯಾಗಿ ಅವಳ ಗಂಡನಾಗಿ ಬಂದಿದ್ದೇನೆ.
ಗಂಡನಾದವನು ಅವಳಿಗೆ ತಾಳಿ ಕಟ್ಟಲಿಕ್ಕೆ ವಿನಃ ಈ ಇಡೀ ಆಸ್ತಿಗೆ ಹಕ್ಕುದಾರನಾಗಲಿಕ್ಕಲ್ಲ.
ಹಕ್ಕುದಾರನಾಗ್ಲಿಕ್ಕೆ ಬಂದಿದ್ದೇನೆ ಬಲರಾಮ, ಹಕ್ಕುದಾರನಾಗಿ ನಿಮ್ಮೆಲ್ಲರ ಪಕ್ಕೆಲುಬು ಮುರಿಯೋದಕ್ಕೆ ಬಂದಿದ್ದೇನೆ.
ನಮ್ಮ ದಣಿಯ ಪಕ್ಕೆಲುಬು ಮುರಿಯಲು ನೀನು ಬಂದರೆ ಲೇ ಕೊಡಕ ನರಕಸ್ತರ.
ಲೇ ಬಶ, ಇನ್ನೊಬ್ಬರ ಮನೆ ಎಂಜಲು ತಿಂದು ಅವರ ಮನೆ ಬಾಗಿಲು ಕಾಯು ನಾಯಿ ನೀನು ನನ್ನ ಜೀವನನ ಹಾಳು ಮಾಡಿ ನನ್ನ ಜೀವ ತೆಗಿತೇನಲ್ಲೇ? ಅದು ನಿನ್ನಿಂದ ಅಲ್ಲಲೇ, ಅದು ನಿಮ್ಮಪ್ಪನಿಂದಲೂ ಸಾಧ್ಯ ಇಲ್ಲ.
ಪಾಪ ಬಡವ ಬದುಕಲಿ ಅಂತ ಅವಳ ಕೈ ಹಿಡಿಯಲು ಅನುಮತಿ ಕೊಟ್ಟರೆ ನನ್ನ ಎದುರಿಗೆ ಸವಾಲು ಹಾಕ್ತೀಯಲ್ಲೇ?
ನೋಡ್ದೆ ದನಿ, ನೀನು ಪಾಪ ಬಡವಲಿ ಬದುಕು ಬದುಕಿಕೊಳ್ಳಲಿ ಆ ಬಡವ ಅಂತ ನೀನು ನಮಗೆ ಅನುಮತಿ ಕೊಟ್ಟು ನಮ್ಮ ಜೀವನದಲ್ಲಿ ಹುಳಿ ಹಿಂಡಿದ್ದನ್ನು ನಾನು ನೋಡಿದ್ದೇನೆ. ಅದು ನಿನ್ನಂತ ಬದ್ಮಾಶಿಗಳೇ ಬಡವರ ರೈತ ಸಂಘದ ಅಧ್ಯಕ್ಷನಾಗ್ತೀನಿ ಅಂತ ಹೇಳಿ ರೈತರ ಜೀವನನ ಹಾಳು ಮಾಡಿ ಅವರಿಂದಲೇ ಕಮಿಷನ್ ಕಾಳು ಕಡಿ ಲಂಚ ಎಲ್ಲ ತಿಂದು ನಿನ್ನ ಹೊಟ್ಟೆ ತುಂಬಿಸ್ಕೊಳ್ತಾ ಇದ್ದಿಲ್ಲಲೇ ನೀನು ನೀನು ಮಹಾ ಬದ್ಮಾಶ್.
ಊರಿಗೆ ಗಂಡಸು ಎನಿಸಿಕೊಂಡ ನನಗೆ ನನಗೆ ಎದುರು ಮಾತನಾಡುವಷ್ಟು ಸಿಟ್ಟೆ ನಿನಗೆ?
ಗಂಡಸು ಲೇ, ರಂಡೆ ಮುನ್ನಿಯರ ಹಣ ಎತ್ತಾಕಿ ಅವರಿಂದಲೇ ಲಂಚ ಪಡೆದುಕೊಂಡು ಊರು ಹಿರಿತನ ಮಾಡಿ ನೀನೇ ಜೀವ ಗಂಡಸಲೇ? ಮುಚ್ಚಲೆ ಬಾಯ್ನ. ಊರ್ ಹಿರಿತನ ಮಾಡ್ತೀನಿ ಅಂತ ದಾರಿ ತಪ್ಪುವ ನೀವು, ತಪ್ಪು ಮಾಡುವ ಸರ್ಕಾರನು ನಿಮ್ಮ ಜೊತೆ ಬಂದ್ರು ನಿಮ್ಮೆಲ್ರಿಗೂ ಕೊಡೋ ಉತ್ತರ ಇದೆ.
ಏ ಬಡ, ಮರ್ಯಾದೆಯಿಂದ ಇಲ್ಲಿಂದ ಹೋದರೆ ಸರಿ, ಇಲ್ಲದಿದ್ದರೆ ನಿನ್ನ ಬೇಟೆ ಆಡ್ಬೇಕಾದಿತ್ತು ಜೋಕೆ.
ಲೇ ಕಾಶಿರಾಮ, ನನ್ನ ಬೇಟೆ ನೀನ್ ಆಡ್ತೀನಲೇ? ಹರಿಯುವ ಸಮುದ್ರದ ತೆರೆ ತೆರೆಗಳಿಗೆ ಅದು ಯಾವ ರೀತಿ ಎದುರಾಗಿ ಬರಬೇಕು ಅನ್ನೋ ಶಕ್ತಿ ನನಗೆ ಚೆನ್ನಾಗಿ ಗೊತ್ತು. ಅದು ನಿಮ್ಮಂತ ಕತ್ತೆಗಳಿಗೆ ಗೊತ್ತಿಲ್ಲಲೇ?
ಏ ಶಿವರಾಮ್, ಹರೆಯದ ಮಬ್ಬಿನಲ್ಲಿ ಒಬ್ಬಿ ಮರೆದಾಡುವ ನಿನ್ನನ್ನು, ನಿನ್ನ ಕೊಬ್ಬು ನಮ್ಮ ಹತ್ತ ಬೇಡಲ. ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ನಿನಗೇನ್ ಬೇಕು? ದುಡ್ಡು ಬೇಕಾ? ಆಸ್ತಿ ಬೇಕಾ? ಏಯ್, ನಮ್ಮ ದನಿ ಹತ್ತಿರ ಕೇಳಿಕೋ, ನಿನ್ಗೇನ್ ಬೇಕು ಕೊಡುತ್ತಾರೆ. ಅದನ್ನು ಬಿಟ್ಟು ಇಲ್ಲ ಅಂದ್ರೆ
ಈ ಕಡೆ ಒಂದು ಕರಿ ಚಡ್ಡಿ, ಈ ಕಡೆ ಒಂದು ಕೆಂಪು ಚಡ್ಡಿ, ಎರಡು ಕೂಡಿಸಿ ಕುಸ್ತಿ ಕಣ ಆಗೋದು ಗ್ಯಾರಂಟಿ ಕಾಣಿಸತೈತಿ ನನಗೇನ್.
ಹೌದು ಎಡವಟ್ಟಿ, ಈ ನಿಮ್ಮ ಕುಸ್ತಿ ಕಣದಲ್ಲಿ ನಾನು ಆವತ್ತೇ ಚಡ್ಡಿ ಹಾಕಿ ಬಂದಿದ್ದೇನೆ ನಿಮ್ಮೆಲ್ಲರಿಗೂ ಸಜ್ಜು ಹೊಡೆಯೋದಕ್ಕೆ. ಬಂದ್ರಲ್ಲ ಗಂಡಸಾಗಿದ್ರೆ ಮುಂದಕ್ಕೆ ನೋಡೋಣ. ಒಂದು ಸರ್ತಿ, ಒಂದೇ ಒಂದು ಸರ್ತಿ ಗಿಡಕ್ಕೆ ಕೈ ಹಚ್ಚು ನೋಡೋಣ. ಆ ತಾಕತ್ತು ನಿಮ್ಮಲ್ಲಿದ್ರೆ ಬಂದ್ರಲ್ಲಿ.
ಆ ತಾಕತ್ತು ನಿನ್ನಲ್ಲಿದ್ದರೆ ಈ ಹೊಲದ ಹಣೆ ಬರ ತೋರಿಸುವ ನೋಡೋಣ.
ಲೇ, ನಿಮ್ಮಂತ ಕಚಡಗಳು ಇದೇ ರೀತಿ ಮಾತನಾಡ್ತೀರಿ ಅಂತ ಅವತ್ತು ನಮ್ಮ ಮಾವನವರಿಗೆ ಗೊತ್ತಿತ್ತು ಏನೋ. ಅವನ ಸಾಯೋದಕ್ಕಿಂತ ಮುಂಚೆ ಈ ಎಲ್ಲ ಆಸ್ತಿನ ನನ್ನ ಹೆಸರಿಗೆ ಬರೆದಿದ್ದಾನೆ. ನೋಡ್ಕೊಳ್ರು, ಸರ್ವೆ ನಂಬರ್ ಸರಿಯಾಗಿದೆ ಏನ್ರೋ? ಇದೇನ್ರ?
ಬರೆದು ಸತ್ತಿದ್ದರೆ ಇವನು ಮಾಡಿರೋ ಈ ಹೊಲದ ಮೇಲೆ ಸಾಲವನ್ನ ಕೊಡುವ ಗಂಡಸನಾಗಲೇ ಮೊದಲು.
ಲೇ, ಅವನು ಸಾಲ ಮಾಡಿ ಸತ್ತಿಲ್ಲಲೇ, ಎಲ್ಲ ಸಾಲನ ತೀರಿಸಿ ಸತ್ತಿದ್ದಾನೆ. ಹಾಗಂತ ಒರಿಜಿನಲ್ ಒರಿಜಿನಲ್ ಬಾಂಡ್ ಪೇಪರ್ ಏನಾದ್ರೂ ಇದೆಯಾ ನಿಮ್ಮ ಹತ್ರ?
ನೋಡಲಿ.
ಏನು ಮೋಸ? ಇಲ್ಲ, ಇದು ನೀವು ಮಾಡ್ತಾರೆ ಮೋಸ, ಸಾಧ್ಯ ಇಲ್ಲ ಇದು.
ಹಾಗಂತ ಹಣ ಉಗಿದು ಹೋಗುವಂದು, ಇಲ್ಲ ಅಂದ್ರೆ ಈ ಹೊಲ ಬಿಟ್ಟು ತೊಲಗುವಂದು, ಇಲ್ಲ ಅಂದ್ರೆ
ನೀನಿಟ್ಟ ಕಾಲನ್ನೇ ಕಡಿಯಬೇಕಾಗುವುದು ಎಚ್ಚರ.
ವಿಷಯ, ನನ್ನ ಕಾಲನ್ನು ಕತ್ತರಿಸಿ ಹಾಕ್ತೇನಲ್ಲ ನಾಲಾಯಕ.
ಯಾವ ಅವನು ಶಿವರಾಮನ ಕಾಲು ಕಡೆಯ ಗಂಡಸು?
ನಾನು
ನಿನ್ನಿಂದಂತೂ ಈ ಜನ್ಮದಲ್ಲಿ ಸಾಧ್ಯವಿಲ್ಲ.
ಲೇ ಮೂರ್ಖ.
ನನ್ನ ತಮ್ಮನಾಗಿ ನೀನೇ ಮಾತನಾಡಿ ಮಾತನಾಡ್ತೇನೋ?
ಸತ್ಯವಿದ್ದ ಮಾತಿಗೆ ನೀನು ಅಷ್ಟೇ, ಆ ನಿನ್ನ ದಣಿಯೂ ಅಷ್ಟೇ.
ಅದನ್ನ ಕೇಳುವ ಹಕ್ಕು ನಿನ್ನಲ್ಲಿದ್ದರೆ ಅವನು ಕೊಡ್ತಕ್ಕದ್ದ ಐವತ್ತು ಸಾವಿರ ಸಾಲದ ಹಣವನ್ನ ಕೊಡುವನಾಗಲೇ ಮೊದಲು.
ಯಾವನಿಗೆ ಬೇಕಲೇ, ಯಾವನಿಗೆ ಬೇಕು ನಿನ್ನ ಹಣಮೇ ಐವತ್ತು ಸಾವಿರ ಹಣ? ತೆಗೆದುಕೋ. ಮರ್ಯಾದೆ ಮರ್ಯಾದೆಯಿಂದ ನಿಮ್ಮಿಂದ ಹೊರಟು ಹೋಗಿ, ಇಲ್ಲದಿದ್ದರೆ ಜನ ಮೆಚ್ಚಿದ ನಾಯಕನ ಗುಂಡು ಹೊರ ಬರ್ತಿದೆ ನಿಮ್ಮೆಲ್ಲರ ಎದೆ ಗುಂಡಿಗೆ ಒಡೆಯಲು.
ಲೇ ಲೇ ಮೂರ್ಖ, ನನ್ನ ತಮ್ಮನಾಗಿ ನೀನೇ ಮಾತನಾಡಿ ನನಗೆ ಅವಮಾನ ಮಾಡಿ ಬಿಟ್ಟಿ ಕಣೋ. ನ್ಯಾಯದ ಹಾದಿಯ ನೀಡಿದು ನನ್ನಿಂದ ಪಾಲು ಕೇಳೋ ನೋಡೋಣ.
ಕಾಶಿರಾಮ್ ಅಂತ ಹೆದರಿಕೆ ನಿನ್ನಿಂದ ನನಗೆಷ್ಟು ಕಾಶಿರಾಮ್? ನಿನ್ನಿಂದ ನನ್ನ ಆಸ್ತಿ ಹೇಗೆ ತೆಗೆದುಕೊಳ್ಳಬೇಕೆಂದು ನನಗೆ ಚೆನ್ನಾಗಿ ಗೊತ್ತು.
ಆ ಆಸ್ತಿಯನ್ನ ನಿನಗೂ ಬೇಡ ನನಗೂ ಬೇಡ ಅಂತ ಬಡವರಿಗೆ ದಾನ ಮಾಡಿ ಬಿಡ್ತೇನೆ.
ಅದೇ ಬಡವರಿಂದ ಲಂಚ ತಿಂದು ಬದುಕುವ ಬೇಕುಪ್ಪ. ದಾನ ಮಾಡ್ತಂದ್ರೆ ಈಗಲೇ ಇಬ್ಬರು ಸಹಿ ಹಾಕೋಣ.
ಇದೇನ್ರಿ ಮ್ಯಾನೇಜರ್ ನಿಮ್ಮ ಡಿಗ್ನಿಟಿ? ಅವ್ನು ಎಲ್ಲಾ ದಾನ ಮಾಡ್ಬಿಡ್ತನತ್ ನಿಲ್ಲಾಕತ್ತಿರ್ಲ.
ಇದನ್ನ ಹೇಗೆ ಉಳಿಸಿಕೊಳ್ಳಬೇಕನ್ನೋದು ನನಗೆ ಚೆನ್ನಾಗಿ ಗೊತ್ತು ಮಿಸ್ಟರ್ ಜಯರಾಮ್. ಐಷಾರಾಮಿಯಾಗಿ ಜೀವನ ಮಾಡಬೇಕಿದ್ದ ನೀನು ಇನ್ನೊಬ್ಬನ ಜೊತೆ ಕೂಡಿ ಕೂಲಿ ಕೂಲಿಯವನಾಗಿ ಭಿಕ್ಷೆ ಬೇಡುತ್ತಿರುವೆಯಲ್ಲ, ಈ ಮಾತು ನಿನಗೆ ನೆನಪಿರಲಿ. ಬನ್ನಿ ಸಾವುಕಾರ್ರೆ, ಹೋಗೋಣ.
ಗೆಳೆಯ, ಏಕೆ ಈ ಮೌನ?
ಏನಿಲ್ಲ ಗೆಳೆಯ, ನನ್ನ ಮಾನ ಹೋಗುವ ಸಮಯದಲ್ಲಿ ನೀನು ಸರಿಯಾದ ಸಮಯಕ್ಕೆ ಬಂದು ನನ್ನ ಮರ್ಯಾದೆಯನ್ನು ಕಾಪಾಡಿದೆ ಗೆಳೆಯ. ನಿನ್ನ ಋಣ ನಾನು ಯಾವ ಜನ್ಮದಲ್ಲೂ ಮರೆಯೋದಿಲ್ಲ.
ಲೇ ಶಿವರಾಮ್, ಇದಕ್ಕೆ ನೋಡಿ ಗೆಳೆತನ ಅನ್ನೋದು. ನಾವಿಬ್ಬರು ಒಂದಾಗಿದ್ದಾಗ ನನ್ನ ನಿನ್ನ ಅನ್ನಕ್ಕೆ ಇಡೀ ಅವರ ಗುಂಡ ರಾಜ್ಯದ ಎದುರಾದರೂ ಅದನ್ನು ಎದುರಿಸೋಣ. ಬನ್ನಿ ಹೋಗೋಣ.
ಹಾಗೆ ನಡೆ ಗೆಳೆಯ.